ಬಿಲಗುಂದಿ Automotive Private Limited TVS showroom Shahapur branch ಉದ್ಘಾಟನೆಯನ್ನು ಶಹಾಪುರ ತಾಲೂಕಿನ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕಾ ಸಚಿವರಾದ ಶರಣಬಸಪ್ಪ ದರ್ಶನಾಪುರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಶಹಾಪುರ ಬ್ರಾಂಚ್ ಉದ್ಘಾಟನೆಯನ್ನು ಶಹಾಪುರ ತಾಲೂಕಿನ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕಾ ಸಚಿವರಾದ ಶರಣಬಸಪ್ಪ ದರ್ಶನಾಪುರ್ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಹುಟ್ಟು ಹೋರಾಟಗಾರರು ಹಾಗೂ ಚನ್ನಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಗಳಾದ ಶರಣು ಗದ್ದುಗೆ, HK ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ BM Shankar Bilagundi ಹಾಗೂ ಬಿಲಗುಂದಿ ಆಟೋಮೋಟಿವ್ ಪ್ರೈವೇಟ್ ಲಿಮಿಟೆಡ್ನ TVS showroom ಮಾಲೀಕರಾದ ಶಾಂತಕುಮಾರ್ ಬಿ ಬಿಲಗುಂದಿ ಹಾಗೂ ರಾಹುಲ್ ಎಸ್ ಬಿಲಗುಂದಿ ಹಾಗೂ ಸಹೋದರರಾದ ಗುರು ಕಾಬಾ ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಶಹಾಪುರ್ ನಗರದ ಗಣ್ಯಾದಿ ಗಣ್ಯರು, ಗ್ರಾಹಕರು ಹಾಜರಿದ್ದರು.
ಎಪಿ ಎದುರಾರಿ, ಎದುರಿ ಎದುರಿ.
ಎಷ್ಟು ಹಿಂದೆ ಬರುತ್ತೆ ಅಷ್ಟು ಕರೆಕ್ಟಾಗಿ ಬರ್ತಾವ ಎಲ್ಲ. ಇಂಥವ್ರು ಎಲ್ಲರೂ ಬರ್ತಾರಣ್ಣ.
ಅಣ್ಣಾಜಿ ಹರಿಯೋಮ್, ಅಣ್ಣ ಹರಿಯೋಮ್.
ಹೌದಲ್ರಿ? ಅದೇ ಅಂತೀನಿ ನಾನು.
ಬಾಪುಗೌಡ ಮೀಟಿಂಗ್.
ಎಲ್ಲಿಂದ ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ ಇದು ಲೆಕ್ಕ?
ಅಣ್ಣ, ಸ್ವಲ್ಪ ಫುಲ್ ತಗೋ. ಬೆಂಕಿ ತೆಗಿಬೇಕಂದ್ರೆ ಎಲ್ಲ ಆಟ ಡಿಸ್ಟೆನ್ಸ್ ಡಿಸ್ಟೆನ್ಸ್ ಇರ್ಬೇಕು.
ಫೋಟೋಸ್ ಗಿಟೋಸ್ ಈ ಕಡೆ ಬರ್ರಿ ಸರ್, ಪ್ಲೀಸ್.
ಒಂದು ನಿಮಿಷ, ಮುಗಿಲಿ.
ಶೋರೂಮನ್ನು ಇವತ್ತು ಶಹಾಪುರದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಬಹಳ ಒಳ್ಳೆ ಒಳ್ಳೆ ಥರದ ಕೆಪಾಸಿಟಿಯ ಬೈಕ್ಗಳು, ವಿಶೇಷವಾಗಿ ಯುವಕರಿಗೆ ಆಕರ್ಷಣೆ ಮಾಡ್ತಕ್ಕಂಥ ಬೈಕ್ಗಳು ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಈ ಒಂದು ಮಳಿಗೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಈ ಭಾಗದ ಜನರಿಗೆ ಹೆಚ್ಚು ರೀತಿ ಅನುಕೂಲ ಆಗುತ್ತೆ. ಒಳ್ಳೆ ಸರ್ವಿಸ್ ಕೊಡಲಿಕ್ಕೆ ಜನರ ಹೆಚ್ಚಿನ ಒಂದು ಈ ಒಂದು TVS ವಾಹನಗಳನ್ನು ಖರೀದಿ ಮಾಡ್ತಕ್ಕಂಥದ್ದಾಗಿದೆ. ಬಹುತೇಕ ಹೊಸ ಮಟ್ಟಿಗೆ ಮಾಡೆಲ್ಗಳು ನೋಡಿದರೆ ಆಕರ್ಷಣೆ ಹೆಚ್ಚಿನ ಗ್ರಾಹಕರು ಬರುವಂಥ ಒಂದು ಕೆಲಸ ಮಾಡ್ತಾರೆ. ಅದಕ್ಕಾಗಿ ನನ್ನ ಪರವಾಗಿ, ಜನತೆ ಪರವಾಗಿ.
ಹರಿ ಓಂ, ನಮಸ್ಕಾರ ಬಂಧುಗಳೇ. ಬಿಲಗುಂದಿ Automotives Private Limited TVS showroom Shahapur branch ಉದ್ಘಾಟನೆಯನ್ನು ಶಾಪೂರ್ನ ಶಾಸಕರು, ಜನಪ್ರಿಯ ನಾಯಕರು, ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕೆ ಸಚಿವರು ಆದಂತಹ ಶರಣಬಸಪ್ಪಗೌಡ ದರ್ಶನಾಪುರ್ಜಿ ಅವರ ಅಮೃತ ಹಸ್ತದಿಂದ ಈ ಒಂದು TVS showroom ಉದ್ಘಾಟನೆಯನ್ನು ಮಾಡಲಾಯಿತು. ಈ ಒಂದು TVS ಶೋರೂಮ್ನ ಉದ್ಘಾಟನೆಯ ಸಂದರ್ಭದಲ್ಲಿ ಶಾಪೂರ್ ನಗರದ ಚರಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಗಳಾದಂತಹ ಪೂಜ್ಯ ಶ್ರೀ ವೇದಮೂರ್ತಿ ಬಸವಯ್ಯ ಶರಣರು ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿದ್ದರು. ಹಾಗೂ ಅವರ ಸುಪುತ್ರರಾದ ಹುಟ್ಟು ಹೋರಾಟಗಾರರು, ಕರ್ನಾಟಕ ರಕ್ಷಣಾ ವೇದಿಕೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರು ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. HKI ಸಂಸ್ಥೆಯ ಮಾಜಿ ಅಧ್ಯಕ್ಷರಾದಂತಹ ಡಾಕ್ಟರ್ ಭೀಮಾಶಂಕರ್ ಸಿ ಬಿಲ್ಗುಂದಿ ಅವರು ಕೂಡ ಈ ಒಂದು TVS showroom ಉದ್ಘಾಟನೆಯಲ್ಲಿ ಉಪಸ್ಥಿತರಿದ್ದರು. ಮಾಜಿ ಶಾಸಕರಾದಂತಹ ಗುರು ಪಾಟೀಲ್ಜಿಯವರು ಉಪಸ್ಥಿತರಿದ್ದರು. ಜಿಲ್ಲಾ ಭಾಜಪ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಗುರು ಕಾಮ ಸಹೋದರರು ಕೂಡ ಈ ಒಂದು ಉದ್ಘಾಟನೆಯ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಈ ನಮ್ಮ ಬಿಲ್ಗುಂದಿ Automotives Private Limited TVS showroom Shahapur branch ಅನ್ನು ನಮ್ಮ ಶಹಾಪುರ್ ನಗರದ ಕೆಇಬಿ ಆಫೀಸ್ ಎದುರುಗಡೆ ಇರುವಂತಹ ಎ.ಎಂ. ಪಟೇಲ್ ಕಾಂಪ್ಲೆಕ್ಸ್ ಮಾಲೀಕರಾದ ಪಾಷಾ ಪಟೇಲ್ ಸಹೋದರರು ಕೂಡ ಈ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಬಿಲ್ಗುಂದಿ ಆಟೋಮೋಟಿವ್ಸ್ ಪ್ರೈವೇಟ್ ಲಿಮಿಟೆಡ್ TVS ಶೋರೂಮ್ನ ಮಾಲೀಕರಾದಂತಹ ಮಾನ್ಯ ಶ್ರೀ ಶಾಂತಕುಮಾರ್ ಬಸವಣ್ಣಪ್ಪ ಬಿಲ್ಗುಂದಿ ಹಾಗೂ ಅವರ ಸುಪುತ್ರರಾದ ರಾಹುಲ್ ಶಾಂತಕುಮಾರ್ ಬಿಲ್ಗುಂದಿ ಉಪಸ್ಥಿತರಿದ್ದರು. ಹಾಗೂ ಬಿಲ್ಗುಂದಿ ಪರಿವಾರದ ಎಲ್ಲ ಆಪ್ತ ಮಿತ್ರರು, ಸಂಬಂಧಿಕರು, ಬಂಧು ಬಳಗ ಉಪಸ್ಥಿತರಿದ್ದು, ಇಡೀ ಶಹಾಪುರ್ ನಗರದ ಗಣ್ಯಾದಿ ಗಣ್ಯರು, ಗ್ರಾಹಕ ಬಂಧುಗಳು ಇವತ್ತಿನ ಈ ಒಂದು ಶೋರೂಮ್ ಉದ್ಘಾಟನೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಸಾವಿರಾರು ಜನ ಗ್ರಾಹಕರುಗಳು ಬಂದು ಈ ಒಂದು ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನೆರವೇರಿಸಲಾಯಿತಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಇಡೀ ಶಾಪುರ್ ನಗರದ, ಶಾಪುರ್ ತಾಲೂಕಿನ ನಗರದ ಬಂಧುಗಳು, ಗ್ರಾಹಕ ಬಂಧುಗಳು ಹಾಗೂ ಗ್ರಾಮಗಳ ಬಂಧುಗಳು ಈ ನಮ್ಮ ಬಿಲ್ಗುಂದಿ ಆಟೋಮೋಟಿವ್ಸ್ ಪ್ರೈವೇಟ್ ಲಿಮಿಟೆಡ್ ಶೋರೂಮ್ಗೆ, TVS ಶೋರೂಮ್ಗೆ ವಿಸಿಟ್ ಮಾಡಿ ಎಂದು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತಾ, ಈ ಒಂದು TVS ಶೋರೂಮ್ನ ಟೂ ವೀಲರ್ ಏನು ಬೈಕ್ಗಳಿವೆ, ಅತಿ ಹೆಚ್ಚಿನ ಮೈಲೇಜ್ ಕೊಡುವಂತಹ ಬೈಕ್ ಆಗಿದ್ದು, ಇಡೀ ಭಾರತದಲ್ಲಿ ನಮ್ಮ ಬಿಲ್ಗುಂದಿ Automotives Private Limited TVS showroom number 1, number 2 sales, number 2ನಲ್ಲಿ service ನಾವು ಕೊಡ್ತಾ ಇದ್ದೇವೆ. ಇಡೀ ಭಾರತದಲ್ಲಿ ಎರಡನೇ ಸ್ಥಾನದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟ ಮಾಡ್ತಾ ಇದ್ದು ಹಾಗೂ ಸರ್ವಿಸ್ನು ಕೂಡ ಎರಡನೇ ಸ್ಥಾನದಲ್ಲಿದ್ದೇವೆ. ಇಡೀ ಕಂಪ್ನಿಯಿಂದ ನಮಗೊಂದು ಅವಾರ್ಡು ಕೊಟ್ಟಿದ್ದಾರೆ. ನಮ್ಮ ಬಿಲ್ಗುಂದಿ ಆಟೋಮೋಟಿವ್ಸ್ ಪ್ರೈವೇಟ್ ಲಿಮಿಟೆಡ್ ಏನದ ಮಾಲೀಕರಾದಂಥ ರಾಹುಲ್ ಶಾಂತಕುಮಾರ್ ಬಿಲ್ಗುಂದಿ ಅವರಿಗೆ ಅವಾರ್ಡ್ ಕೊಟ್ಟಿರ್ತಾರ.
ಅದೇ ರೀತಿಯಾಗಿ ಇಡೀ ಕರ್ನಾಟಕದಲ್ಲಿ ನಂಬರ್ 1 ಸೇಲ್ ಹಾಗೂ ನಂಬರ್ 1 ಸರ್ವಿಸ್ನಲ್ಲೂ ಕೂಡ ನಾವು ಸಕ್ಸಸ್ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ನಾವು ಗ್ರಾಹಕ ಬಂಧುಗಳಿಗೆ ತಿಳಿಸ್ತಾ ಇದ್ದೆವು. ಅದಕ್ಕಾಗಿ ಈ ಒಂದು ಸರ್ವಿಸ್ ಕೊಡಲಿಕ್ಕೆ ನಮಗೆ ಕಾರಣೀಭೂತರಾದಂಥ ಇಡೀ ನಮ್ಮ ಸಿಬ್ಬಂದಿ ವರ್ಗ, ಬಿಲ್ಗುಂದಿ TVS ಶೋರೂಮ್ನಲ್ಲಿ ಏನು ಸಿಬ್ಬಂದಿ ವರ್ಗದವರಿದ್ದಾರೆ, ಮೆಕ್ಯಾನಿಕ್ ಬಂಧುಗಳು, ಹೆಲ್ಪರು, ಒಟ್ಟಾರೆ ಸೇಲ್ಸ್ ರೆಪ್ರೆಸೆಂಟೇಟಿವ್ ಹಾಗೂ ಕಂಪ್ನಿಯಿಂದ ಕೂಡ ನಮಗೆ ಭಾಳ ಸಪೋರ್ಟ್ ಇದೆ. ಅದಕ್ಕಾಗಿ ನಾವು ಕೂಡ ಗ್ರಾಹಕರ ಬಂಧುಗಳಿಗೆ ಸೇಲ್ಸ್ನು ಕೊಡ್ತಾ ಇದ್ದೆವು, ಜೊತೆಗೆ ಸರ್ವಿಸ್ನು ಪರ್ಫೆಕ್ಟ್ ಕೊಡ್ತಾ ಇದ್ದೆವು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲ ಗ್ರಾಹಕ ಬಂಧುಗಳು ನಮ್ಮ ಈ ಶಾಪುರ್ ಬ್ರಾಂಚಿಗೆ ಬಂದು ವಿಸಿಟ್ ಕೊಡಿ, ತಮಗೆ ಇಷ್ಟವಾದ ಬೈಕನ್ನು ಖರೀದಿ ಮಾಡಿರಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ಗ್ರಾಹಕ ಬಂಧುಗಳಿಗೆ ವಿನಂತಿಸಿಕೊಳ್ಳುತ್ತಾ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಹರಿ ಓಂ. ಚಂದ್ರಕಾಂತ್ ಕಾಳಗಿ ವಕೀಲರು ಹಾಗೂ TVS ಶೋರೂಮ್ನ ಬಿಲ್ಗುಂದಿ ಆಟೋಮೋಟಿವ್ಸ್ ಪ್ರೈವೇಟ್ ಲಿಮಿಟೆಡ್ TVS ಶೋರೂಮ್ನ ಕಾನೂನು ಸಲಹೆಗಾರರು ಹಾಗೂ ನಾನು ಕೂಡ ಒಂದು ಸಿಬ್ಬಂದಿ ಅಂತ ಹೇಳಲು ಬಯಸ್ತೇನೆ. ಹರಿ ಓಂ.
ಕೇತಕಿ ಡೆವಲಪರ್ಸ್, ನಿಮ್ಮ ಕನಸಿನ ಮನೆಗಾಗಿ ಜಾಗ ಹುಡುಕ್ತಿದ್ದೀರಾ? ಕಲಬುರಗಿ ನಗರದಲ್ಲಿ ಕೇತಕಿ ಡೆವಲಪರ್ಸ್ನಿಂದ ಅತಿ ಉತ್ತಮವಾದ ಕೊಡುಗೆ. ಕಲಬುರಗಿ ಕೆಸರಟಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹತ್ತಿರ ಹಾಗೂ ಕಣತಾಳ ಗ್ರಾಮದ ಹತ್ತಿರ ಜಿಡಿಎ ಅಪ್ರೂವ್ಡ್ ಆಗಿರುವ ಫ್ಲಾಟ್ಗಳು ಹಾಗೂ 80% ಬ್ಯಾಂಕ್ನಿಂದ ಲೋನ್ ಅಪ್ರೂವ್ಡ್ ಮಾಡಿಸಿಕೊಡಲಾಗುವುದು. SL Enclave NA town planning ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಸಣ್ಣೂರು ಕ್ರಾಸ್ ಹತ್ತಿರ ಫ್ಲಾಟ್ಗಳು ಲಭ್ಯವಿದೆ. ನವನಗರ ಚಂದಾಪುರದಲ್ಲಿ ಕೂಡ ಫ್ಲಾಟ್ಗಳು ಲಭ್ಯವಿದೆ. ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. 10 ಎಕರೆ ಜಾಗದಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದಾಗಿದ್ದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾಂಧಿ ವೃತ್ತದ ಹತ್ತಿರ ವೀರೇಂದ್ರ ಪಾಟೀಲ್ ಬಡಾವಣೆ ಚಂದಾಪುರದಲ್ಲಿ ಫ್ಲಾಟ್ಗಳು ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಕೇತಕಿ ಡೆವಲಪರ್ಸ್, ಕುಬಾ ಫ್ಲಾಟ್, ಈಶ್ವರ್ ಮಂದಿರ ಎದುರುಗಡೆ, ಕಲಬುರಗಿ ಕಚೇರಿಗೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ 9480148184, 9480148184.